ಇವತ್ತು ನಮ್ಮ ದೇಶದಲ್ಲಿ ಕಂಡು ಕೇಳರಿಯದಂತಹ ಪ್ರಜಾತಂತ್ರದ ಮೇಲೆ ಒಂದು ಹಲ್ಲೆಯಂತಹ ಒಂದು ಕಾರ್ಯ ನಡೆದಿದೆ. ಅದನ್ನು ನಮ್ಮ ರಾಷ್ಟ್ರೀಯ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಬಂದು ಅದನ್ನು ಬಯಲುಗೆಳೆದಿದ್ದಾರೆ. ಬಹಳ ಸ್ಫೋಟಕವಾದಂತಹ ಒಂದು ಸುದ್ದಿ. ಯಾವುದೇ ಒಂದು ಕಳ್ಳತನ ಆಗಿರ್ಬೋದು, ಆಸ್ತಿ ಕಳ್ಳತನವೋ ಹಣ ಕಳ್ಳತನವೋ ಅಲ್ಲ, ಒಟ್ಟು ಪ್ರಜಾತಂತ್ರದ ಮೇಲೆ ಹಲ್ಲೆ ನಡೆದಂತಹ ಒಂದು ಪರಿಸ್ಥಿತಿ ಇದು. ಮತದಾನದ ಕಳ್ಳತನ ನಡೆದಿದೆ. ಮಹದೇವಪುರದಂತಹ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಮಿಗಿಲು ಮತ ಕಳ್ಳತನ ನಡೆದಿದೆ. ಒಂದೊಂದು ಸಣ್ಣ ಸಣ್ಣ ಮನೆಯಲ್ಲಿ ನಲ್ವತ್ತು ಐವತ್ತು ಓಟುಗಳು, ಅಲ್ಲಿ ಜನರೇ ಇಲ್ಲ, ನಲ್ವತ್ತೈವತ್ತು ಓಟುಗಳು. ಕೆಲವೊಂದು ಕ್ಷೇತ್ರದಲ್ಲಿ ಸೈಟುಗಳ ಅಡ್ರೆಸ್ ಮೇಲೆ ಮನೆ ಇಲ್ಲ, ಏನೂ ಇಲ್ಲ, ಗುಡಿಸಲು ಇಲ್ಲ, ಸೈಟ್ಗಳ ಅಡ್ರೆಸ್ ಮೇಲೆ ನೂರಾರು ಮತಗಳು ನಡೆದಿದೆ. ಇಂತಹ ಇದು ಪ್ರಜಾಸತ್ತಾತ್ಮಕ ಒಂದು ಡೆಮೋಕ್ರಸಿ ಮೇಲಿನ ಹಲ್ಲೆ. ಇದನ್ನ ಇದು ನಮ್ಮ ಒಟ್ಟು ದೇಶದ ಮೇಲಿನ ಹಲ್ಲೆ, ದೇಶದ ಒಂದು ರಾಜಕೀಯ ವ್ಯವಸ್ಥೆಯ ಮೇಲೆ ಮತ್ತು ಒಟ್ಟು ಒಂದು ಮತ, ಒಂದು ಪ್ರಜೆ, ಒಂದು ಮತ ಅನ್ನುವಂತಹ ಏನು ಒಂದು ಡೆಮೋಕ್ರಸಿಯ ಮೂಲ ತತ್ವ ಇತ್ತು, ಅದರ ಮೇಲೆ ನಡೆದಂತಹ ಒಂದು ಘೋರ ಅಪರಾಧವಾಗಿದೆ. ಇದನ್ನು ಎಲ್ಲರೂ ಖಂಡಿಸ್ತೀವಿ. ಕರ್ನಾಟಕದಿಂದನೇ ದೇಶಕ್ಕೆ ಒಟ್ಟು ಈ ಒಂದು ಹೋರಾಟದ ಮೂಲ ಬಿಂದು ಇಲ್ಲಿಂದ ಶುರುವಾಗಲಿದೆ. ನಾವು ಕಾಂಗ್ರೆಸ್ಸಿಗರು ಈ ಒಂದು ಅನ್ಯಾಯವನ್ನ ಖಂಡಿತವಾಗ್ಲೂ ಇದು ಮುಂದೆ ನಡೆಯೋದಕ್ಕೆ ಬಿಡೋದಿಲ್ಲ. ಇದಕ್ಕೆ ನ್ಯಾಯವನ್ನ ಪಡ್ಕೊಳ್ದೆ ಪಡ್ಕೊಳ್ತೀವಿ.
ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ನಮ್ಮ ರಾಷ್ಟ್ರೀಯ ನಾಯಕರಾಗಿರುವಂಥ ಎಲ್ ಒ ಪಿ ಆಗಿರುವಂತಹ ಶ್ರೀ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ. ಇದು ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಯ ಒಂದು ಹಕ್ಕು, ಫಂಡಮೆಂಟಲ್ ರೈಟ್ ಅಂತ ಏನಿದೆಯೋ ಅದನ್ನ ಬಿಜೆಪಿ ಏನು ಕಿತ್ಕೊಳ್ಳುವಂತ ಒಂದು ಹುನ್ನಾರ ಮಾಡಿಬಿಟ್ಟಿದೆ. ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ಈ ಒಂದು ಕೆಲಸವನ್ನ, ಒಂದು ಕರಪ್ಷನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಫೇಕ್ ಒಂದು ಅಡ್ರೆಸ್ಸಿಗೆ ಇಲ್ಲಿ ಒಂದಿಷ್ಟು ವೋಟರ್ I D ಹೋಗ್ತಾ ಇದೆ ಅಂತ ಹೇಳಿದ್ರೆ, ಆ ಫಾರ್ಮ್ ಫಿಲ್ ಮಾಡೋರು ಯಾರೋ ಮಾಡ್ತಾ ಇದ್ದಾರೆ, ಅದನ್ನ ಇಲೆಕ್ಷನ್ ಕಮಿಷನಲ್ಲಿ ಕೂತ್ಕೊಂಡು ಯಾರೋ ಅಪ್ರೂವ್ ಮಾಡ್ತಾ ಇದ್ದಾರೆ. ಆ ನಲವತ್ತು ಓಟು ಒಂದೇ ಅಡ್ರೆಸ್ಸಿಗೆ ಬಂದ್ರೆ, ಮನೆ ಇಲ್ಲದ ಅಡ್ರೆಸ್ಗೆ ಬಂದರೂ ಕೂಡ ಆ ನಲವತ್ತು ಜನ ಓಟ್ ಹಾಕೋರು ಯಾರು ಅಂತ ಒಂದು ಪ್ರಶ್ನೆ ಬರುತ್ತೆ. ಇದು ಎಲ್ಲಿ ಎಫೆಕ್ಟ್ ಆಗುತ್ತೆ? ನಾಳೆ ಬರುವಂತಹ ಕಾನೂನುಗಳಾಗಿರ್ಬೋದು ಅಥವಾ ಸ್ಕೀಮ್ಗಳಾಗಿರ್ಬೋದು ಸರ್ಕಾರದ್ದು, ಇದೆಲ್ಲ ಕಡೆಗಳಲ್ಲಿ ಎಫೆಕ್ಟ್ ಆಗುತ್ತೆ. This is an issue. ಎಲ್ಲ ಪ್ರತಿಯೊಬ್ಬ ಸಾಮಾನ್ಯನು, ಸಾಮಾನ್ಯ ಪ್ರಜೆ ಕೂಡ ಇದನ್ನ ಹೋರಾಟ ಮಾಡ್ಬೇಕು. ಯಾಕಂದ್ರೆ ಇದು ಎಲ್ಲರ ಕೂಡ ಹಕ್ಕಾಗಿರುತ್ತೆ, ಅದನ್ನ ಕಿತ್ಕೊಳ್ತಾ ಇದೆ ಸರ್ಕಾರ. ಇದರಲ್ಲಿ ನಾವು ಸಕ್ಸಸ್ನ ಕಂಡೇ ಕಾಣ್ತೀವಿ ಅನ್ನೋ ಒಂದು ಧೈರ್ಯ ನಮಗಿದೆ. ಆ್ಯಂಡ್ ಎಲ್ಲರೂ ಭಾಗಿಯಾಗಬೇಕು ಇದರಲ್ಲಿ.